ಈ ಕಾಂಗ್ರೆಸ್ ಬಚ್ಚಗಳೇ ಲುಚ್ಚ ತರ ಮಾತಾಡ್ತಾ ಇರೋದು. ಹಾಗಾಗಿ ಅಂತಹ ಮಹನೀಯ ನಾಯಕರುಗಳೆಲ್ಲನೂ RSS ನ ಗುಣಗಾನ ಮಾಡಿರ್ಬೇಕಾರೆ ನಿಮ್ಮಪ್ಪನ ಹೆಸರು ಹೇಳ್ದಿದ್ರೆ ಒಂದು ಗ್ರಾಮ ಪಂಚಾಯತಿನ ಗೆಲ್ಲಕ್ಕೆ ಯೋಗ್ಯತೆ ಇಲ್ದಿರೋ ನೀವು RSS ಬಗ್ಗೆ ಮಾತಾಡೋದಾ? ಅದಕ್ಕೆ ಹೇಳಿದ್ದು ಇದೊಂದು ಚೀಪ್ ಪಬ್ಲಿಸಿಟಿ. ಹೇಳಿದ್ನಲ್ಲ, ಚರಚೀತು ಅಂತಾರೆ ಇವೆಲ್ಲ ಮಾತಾಡಿದ್ರೆ. RSS ಒಂದು ದೇಶಭಕ್ತ ಸಂಘಟನೆ, RSS ಒಂದು ಸಾಮಾಜಿಕ ಸಂಘಟನೆ, ಇಡೀ ಸಮಾಜದಲ್ಲಿ ಪರಿವರ್ತನೆ ತರ್ತಕ್ಕಂಥ ಸಂಘಟನೆ. ಟೀ ಏನೋ ಪ್ಲಾಟ್ಫಾರ್ಮ್ ಅಲ್ಲಿ, ರೈಲ್ವೆ ಪ್ಲಾಟ್ಫಾರ್ಮ್ ಅಲ್ಲಿ ಟೀ ಮಾಡ್ತಿದ್ದಂತಹ ಹುಡುಗ ಇವತ್ತು ಜಗತ್ತಿನ ಅಗ್ರಗಣ್ಯ ನಾಯಕ ಆಗಿ ಬೆಳೆದ್ರು. ಅವರಿಗೆ ಗಾಡ್ ಫಾದರ್ ಇಲ್ಲ, ಹಣ ಇಲ್ಲ, ಜಾತಿ ಇಲ್ಲ, ವೋಟ್ ಬ್ಯಾಂಕ್ ಇಲ್ಲ. ಅವರ ಹಿಂದೆ ಇದ್ದಂತಹ ಒಂದೇ ಒಂದು ಶಕ್ತಿ RSS. ಸಿದ್ದರಾಮಯ್ಯನವರೇ, ಮತ್ತೆ ಮತ್ತೆ ಆ ಕತೆ ಓದಿ. ರಾವಣ ಆಂಜನೇಯನನ್ನ ಗೊತ್ತಿಲ್ಲದೆ ಬಂದ್ಸಕ್ಕೆ ಹೋದಾಗ ಏನಾಯ್ತಲ್ಲ, ಅದೇ ಕಾಂಗ್ರೆಸ್ ಪಕ್ಷಕ್ಕೂ ಆಗುತ್ತೆ. ಸುಟ್ಟು ಭಸ್ಮ ಹೋಗ್ತೀರ RSS ಸುದ್ದಿಗೆ ಬಂದ್ರೆ.
ಹಾಯ್, ಹೆಲೋ, ನಮಸ್ಕಾರ. ನೀವು ನೋಡ್ತಾ ಇದ್ರ Speed Plus Karnataka, ನಾನು ಐಶ್ವರ್ಯಗೌಡ. ಎಸ್, ನಿನ್ನೆ ದಿನ ಆಗಿರುವಂತ ಒಂದಷ್ಟು ಬೆಳವಣಿಗೆ ಬಗ್ಗೆ ನೀವು ನೋಡಿರ್ಬೋದು. RSS ban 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 ಅನ್ನುವಂಥದ್ದು ಎಲ್ಲ ಕಡೆ ಹರಿದಾಡ್ತಾ ಇರುವಂಥದ್ದು. ಎಸ್, RSS ban ಆಗುತ್ತಾ ಏನು ಅನ್ನುವಂಥದ್ದು ಇನ್ನೂ ಕೂಡ ಗೊತ್ತಿಲ್ಲ. ಆದ್ರೆ ಮೊನ್ನೆ ದಿನ ಪ್ರಿಯಾಂಕ್ ಖರ್ಗೆ ಅವರಿಗೆ ಮನವಿ ಮಾಡಿರುವಂಥದ್ದು RSS ban ಆಗ್ಲೇಬೇಕು ಅನ್ನುವಂಥದ್ದು. ಎಸ್, ಇದ್ರ ಬಗ್ಗೆ ಬಿಜೆಪಿ ವಕ್ತಾರರಾಗಿರುವಂತಹ ಚಂದ್ರಶೇಖರ್ ಅವರಿದ್ದಾರೆ, ಅವ್ರನ್ನೇ ಮಾತಾಡ್ಸೋಗ್ತೀನಿ. ಸರ್, ಮೊದಲನೇದಾಗಿ RSS ban ಮಾಡಬೇಕು ಅನ್ನುವಂಥದ್ದು ಒಂದಷ್ಟು ಜನರ ಮನವಿಯಾಗಿದೆ. ಸೊ ಪ್ರಿಯಾಂಕ್ ಖರ್ಗೆ ಅವರು ನಿನ್ನೆ ದಿನ ಮಾತಾಡಿರುವಂತದ್ದು. ಸೊ ಏನ್ ಹೇಳ್ತೀರಾ, RSS ban ಆಗುತ್ತಾ, ಬ್ಯಾನ್ ಮಾಡ್ಬೇಕಾ ಏನು ಅನ್ನುವಂಥ?
ಒಂದೇ ವಾಕ್ಯದಲ್ಲಿ ಹೇಳಬೇಕಂತ ಹೇಳಿದ್ರೆ ಇದೊಂದು cheap publicity stunt. Cheap publicity stunt. ನೋಡಿ, ಯಾರಿಗೆ ಯೋಗ್ಯತೆ ಇಲ್ಲ, ಯಾರಿಗೆ ಈ ಪಬ್ಲಿಸಿಟಿಯ ತೆವಲಿದೆ, ಮೂರನೇದು ಯಾರು ಬಕೆಟ್ ಹಿಡ್ಕೊಂಡು ಯಾರನ್ನೋ ಓಲೈಕೆ ಮಾಡಬೇಕು, ಇಂಥವ್ರು ಮಾತ್ರ ಈ ರೀತಿ ದೊಡ್ಡ ದೊಡ್ಡ ಆರ್ಗನೈಸೇಷನ್ಗಳ ಬಗ್ಗೆ, ದೊಡ್ಡ ದೊಡ್ಡ ವ್ಯಕ್ತಿಗಳ ಬಗ್ಗೆ ಮಾತಾಡಿದ್ರೆ ನಮಗೂ ಒಂದು ಸ್ವಲ್ಪ ಹೈಲೈಟ್ ಸಿಗುತ್ತೆ ಅಂತಕ್ಕಂತಹ ಚೀಪ್ ಮೈಂಡ್ಸೆಟ್ಟಿಂದ RSS ಬಗ್ಗೆ ಮಾತಾಡ್ತಾರೆ. RSS ಇದು ಕೇವಲ ಒಂದು ಜಿಲ್ಲೆಗೋ ಒಂದು ರಾಜ್ಯಕ್ಕೋ ಮೀಸಲಾಗಿರ್ತಕ್ಕಂಥದ್ದಲ್ಲ. ಜಗತ್ತಿನ 156 ದೇಶಗಳಲ್ಲಿ 40 ಲಕ್ಷ ಕಾರ್ಯಕರ್ತರನ್ನ, ಸಕ್ರಿಯ ಕಾರ್ಯಕರ್ತರನ್ನ, ಸ್ವಯಂ ಸೇವಕರನ್ನ ಒಳಗೊಂಡಿರ್ತಕ್ಕಂತಹ ಜಗತ್ತಿನ ಸರ್ವಶ್ರೇಷ್ಠ ಆರ್ಗನೈಸೇಷನ್, ಸಾಮಾಜಿಕ ಸಂಸ್ಥೆ. ಇವರೇನ್ರಿ RSSನ ಬ್ಯಾನ್ ಮಾಡ್ತಾರೆ? ಇವ್ರ ಯೋಗ್ಯತೆಗೆ RSSನ ಅರ್ಥ ಮಾಡ್ಕೊಳ್ಳೋಕೆ ಆಗಲ್ಲ, 10% ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ. ಏನ್ರಿ ಬ್ಯಾನ್ ಮಾಡ್ತಾರೆ RSSನ? ಶಾಖೆ ಬ್ಯಾನ್ ಮಾಡ್ತೀರಾ? RSSನ ವಿದ್ಯಾಭಾರತಿನಲ್ಲಿ 30,000 ಶಾಲೆಗಳಿದೆ, ಬ್ಯಾನ್ ಮಾಡ್ತೀರಾ? ABVP ban ಮಾಡ್ತೀರಾ? ವಿದ್ಯಾರ್ಥಿ ಸಂಘಟನೆ ಬ್ಯಾನ್ ಮಾಡ್ತೀರಾ? ಅಥವಾ ಮಜ್ದೂರ್ ಸಂಘ ಬ್ಯಾನ್ ಮಾಡ್ತೀರಾ? ವನವಾಸಿ ಕಲ್ಯಾಣ ಭಾಗ ಬ್ಯಾನ್ ಮಾಡ್ತೀರಾ? ಸಾವಿರಾರು ಹಾಸ್ಪಿಟ್ಲ್ಗಳಿದೆ, ಬ್ಯಾನ್ ಮಾಡ್ತೀರಾ? ಏಕವಿದ್ಯಾಲಯ ಶಾಲೆಗಳಿದೆ, ಬ್ಯಾನ್ ಮಾಡ್ತೀರಾ? ಸಂಸ್ಕೃತ ಭಾರತಿ ಇದೆ, ಬ್ಯಾನ್ ಮಾಡ್ತೀರಾ? ವಿಶ್ವ ಹಿಂದೂ ಪರಿಷತ್ ಇದೆ, ಬ್ಯಾನ್ ಮಾಡ್ತೀರಾ? ನಿಮ್ಮ ಯೋಗ್ಯತೆಗೆ RSSನಲ್ಲಿ ಎಷ್ಟು ಸಂಸ್ಥೆಗಳು ಕೆಲಸ ಮಾಡ್ತವೆ, ಎಷ್ಟು ಅಂಗಸಂಸ್ಥೆಗಳು ಕೆಲಸ ಮಾಡ್ತವೆ, ಅದರ ಮಾಹಿತಿನಾದ್ರು ಇದೆಯೇನ್ರಿ ಮರಿಕರ್ಗೆ ಅವರೇ? ನಿಮ್ಮ ಯೋಗ್ಯತೆಗೆ ನಿಮ್ಮ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ, ನಿಮ್ದೇನು ಮಿನಿಸ್ಟ್ರಿ ಇದೆಯಲ್ಲ, ಆ ಮಿನಿಸ್ಟ್ರಿ ತುಕ್ಕಿ ಹಿಡಿದೋಗಿದೆ. ನಿಮ್ಮ ಯೋಗ್ಯತೆಗೆ ನಿಮ್ಮ ಜಿಲ್ಲೆ ಇವತ್ತು ಪ್ರವಾಹದಲ್ಲಿ ಕೊಚ್ಚಿಗೆ ಹೋಗ್ತಾ ಇದೆ.
ನಿಮಗೆ ಒಂದು ಕನಿಷ್ಠವಾದಂಥ ಮಾನವೀಯ ಪ್ರಜ್ಞೆ ಇಲ್ಲ, ನಿಮ್ಮ ಕ್ಷೇತ್ರ ನಿಮ್ಕೊಂಡು ನೋಡ್ಕೊಳ್ಳೋಕೆ ಯೋಗ್ಯತೆ ಇಲ್ಲ. ಈ ರೀತಿ ಜನ ಚೀತು ಅಂತಾರೆ ಅಂತೇಳಿ ಯಾವುದೋ ಪುಕ್ಸಟ್ಟೆ ಪಬ್ಲಿಸಿಟಿಗೆ ಆ ಪಪ್ಪು, ಮಿನಿ ಪಪ್ಪು, ಕರ್ನಾಟಕದ ಪಪ್ಪು ಆಗ್ಲಿಕ್ಕೆ ಹೊರಟಿದ್ರಲ್ರಿ, ಆ ಪಪ್ಪು ಮೆಚ್ಚೋದಕ್ಕೆ ಈ ಪಪ್ಪು ಅವ್ರ ಹತ್ರ ಆಟಾಡ್ತಾರೆ. ಅದನ್ನ ಈ ಸಿದ್ದರಾಮಯ್ಯನವ್ರಿಗೆ ಏನಾಗಿದೆ ರೀ? ಅಟ್ಲೀಸ್ಟ್ 13ರಿಂದ 18ವರೆಗೆ ಒಂದು ಸ್ವಲ್ಪ ನೆಟ್ಟಿಗಿರೋ ಗೌರ್ಮೆಂಟ್ ಆದರೂ ಕೊಟ್ಟರು. ಇವತ್ತು ಯಾವ ಹತಾಶ ಪರಿಸ್ಥಿತಿಗೆ ಬಿದ್ದುಬಿಟ್ಟಿದ್ದಾರೆ ಅಂತ ಹೇಳಿದ್ರೆ, ಏನು ಮೈನ್ ಡೈವರ್ಷನ್ ಇದೆ ಐಶ್ವರ್ಯ, ಕರ್ನಾಟಕ ರಾಜ್ಯದಲ್ಲಿ ಕಾಡ್ತಾ ಇರ್ತಕ್ಕಂಥ ಏನು ಮೈನ್ ಪ್ರಾಬ್ಲಮ್ಗಳಿದೆ, ಈ ಪ್ರಾಬ್ಲಮ್ಗಳನ್ನ ಫೇಸ್ ಮಾಡ್ತಕ್ಕಂಥ ಶಕ್ತಿಯಾಗಲಿ ಅಥವಾ ಇಚ್ಛಾಶಕ್ತಿಯಾಗಲಿ ಸರ್ಕಾರಕ್ಕಿಲ್ಲ. ಎಲ್ಲ ಫ್ರಂಟಲ್ಲೂ ಸೋತಿದೆ. ಪ್ರವಾಹದಲ್ಲಿ ಅದನ್ನು ಮ್ಯಾನೇಜ್ ಮಾಡೋದ್ರಲ್ಲಿ ಸೋತಿದೆ, ಭ್ರಷ್ಟಾಚಾರದಲ್ಲಿ ಕಂಟ್ರೋಲ್ ಮಾಡೋದ್ರಲ್ಲಿ ಸೋತಿದೆ, ರಸ್ತೆಗಳಲ್ಲಿ ಗುಂಡಿ ಬಿದ್ದುಬಿಟ್ಟು ಎಲ್ಲ ಕಂಪ್ನಿಗಳು ಆಚೆ ಕಡೆಗೆ ಹೋಗ್ತಾ ಅದನ್ನು ಮಾಡ್ತಕ್ಕಂಥ ಯೋಗ್ಯತೆ ಇಲ್ಲ. ಇವತ್ತು ಅಂಗನವಾಡಿಗೆ ದುಡ್ಡು ಕೊಡಲಿಕ್ಕೆ ದುಡ್ಡಿಲ್ಲ, ನೌಕರಿ ಕೊಡಲಿ ಸಾರಿ ಸಂಬಳ ಕೊಡಲಿಕ್ಕೆ ಅವ್ರ ಹತ್ರ ದುಡ್ಡಿಲ್ಲ. ಈ ಮೇಯ್ನ್ ಫ್ಯಾಕ್ಟ್ರಿಗಳಿದೆಯಲ್ಲ, ಇದರಿಂದ ಡೈವರ್ಷನ್ ಮಾಡೋದಕ್ಕೆ ಆವಾಗ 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 ಒಂದು ನಾಟಕ ಆಡ್ತಾರೆ. ಈಗ ಒಂದು ವರ್ಷದ ಕೆಳಗಡೆ ಇದ್ದಕ್ಕಿದ್ದಂಗೆ ಹುಲಿ ಉಗುರು ತೊಗೊಂಬಂದರು. ಏನಾಯ್ತು ಹುಲಿ ಉಗುರು? ಮೋಡ ಬಂದಾಗ ಹುಲಿ ಉಗುರು ಬಂದ್ಬಿಡುತ್ತೆ. ಇವಾಗ ಪ್ರವಾಹ ಬಂತು, ಆ ಕಡೆ ಈ ಕಡೆ ಬಂತು, ಈ ಕುರ್ಚಿ ಹೋರಾಟದ್ದು ಎಲ್ಲ ನಡೀತಾ ಇದೆ, ಇವ್ರದ್ದೇ ಹೊಗೆ ಎತ್ಕೊಂಡು ಹೋಗಿದೆ ಕುರ್ಚಿ. ಈ ಸಂದರ್ಭದಲ್ಲಿ ಡೈವರ್ಟ್ ಮಾಡೋದಕ್ಕೆ ಅವನೊಬ್ಬ ಬಾಯಿ ಬಡಕ ಮರಿ ಖರ್ಗೆ, ಏನ್ರಿ ಯೋಗ್ಯತೆ ಆಗಿದೆ ಖರ್ಗೆ ಅವರೇ? ನೋಡಿ ಐಶ್ವರ್ಯ, ಒಂದು ಮಾತು ಹೇಳ್ತೀನಿ. RSS ಏನು ಮಾಡಿದೆ ಅಂತ ಮರಿ ಖರ್ಗೆ ಅವ್ರು ಕೇಳ್ತಾರೆ. ಯಾರೋ ಒಬ್ಬ 8ನೇ ಕ್ಲಾಸ್ ಹುಡುಗ ಐನ್ಸ್ಟೀನ್ ಥಿಯರಿ ಸರಿ ಇಲ್ಲ ಅಂದರೆ, ಇಲ್ಲ ಇಲ್ಲ ಅದನ್ನು ಸರಿ ಇದೆ ಅಂತ ಹೇಳೋದಕ್ಕೆ ಐನ್ಸ್ಟೀನ್ ಬರೋ ಅವಶ್ಯಕತೆ ಇಲ್ಲ. RSS ಏನೇನು ಮಾಡಿದೆ ಅಂತೇಳಿ ಜಗತ್ತಿಗೆ ಗೊತ್ತಿರೋದು. ಸುಮ್ಮನೆ ಎರಡು ಎಕ್ಸಾಂಪಲ್ ಕೊಡ್ತೀನಿ. ಒಬ್ಬ ಆರ್ಡಿನರಿ ಸ್ಕೂಲ್ ಟೀಚರ್ ಮಗ, ಯಾವುದೇ ಜಾತಿ ಬೆಂಬಲ ಇಲ್ಲದೆ, ಹಣ ಬೆಂಬಲ ಇಲ್ಲದೆ, ಗಾಡ್ ಫಾದರ್ ಇಲ್ಲದೆ, ದೇಶದ ಪ್ರೈಮ್ ಮಿನಿಸ್ಟರ್ ಆದರೂ 3 ಬಾರಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಇದ್ದಿದ್ದು. ಅವ್ರ ಹಿಂದೆ ಇದ್ದಂಥ ಒಂದೇ ಒಂದು ಶಕ್ತಿ RSS. Tea ಏನೋ ಪ್ಲಾಟ್ಫಾರ್ಮಲ್ಲಿ, ರೈಲ್ವೆ ಪ್ಲಾಟ್ಫಾರ್ಮಲ್ಲಿ ಟೀ ಮಾಡ್ತಿದ್ದಂತಹ ಹುಡುಗ ಇವತ್ತು ಜಗತ್ತಿನ ಅಗ್ರಗಣ್ಯ ನಾಯಕಾಗಿ ಬೆಳೆದ್ರು. ಅವರಿಗೆ ಗಾಡ್ ಫಾದರ್ ಇಲ್ಲ, ಹಣ ಇಲ್ಲ, ಜಾತಿ ಇಲ್ಲ, ವೋಟ್ ಬ್ಯಾಂಕ್ ಇಲ್ಲ. ಅವರ ಹಿಂದೆ ಇದ್ದಂತಹ ಒಂದೇ ಒಂದು ಶಕ್ತಿ RSS. ಇಂಥ ಅಗಾಧವಾದ ಶಕ್ತಿಯನ್ನು ಸಾಮಾನ್ಯರಿಗೆ ತುಂಬತಕ್ಕಂಥ ಶಕ್ತಿ ಇರ್ತಕ್ಕಂಥ RSSಗೆ ನಿಮ್ಮಪ್ಪನ ಹೆಸರು ಹೇಳ್ದಿದ್ರೆ ಒಂದು ಗ್ರಾಮ ಪಂಚಾಯತಿನ ಗೆಲ್ಲಕ್ಕೆ ಯೋಗ್ಯತೆ ಇಲ್ದಿರೋ ನೀವು RSS ಬಗ್ಗೆ ಮಾತಾಡೋದಾ? ಅದಕ್ಕೆ ಹೇಳಿದ್ದು ಇದೊಂದು ಚೀಪ್ ಪಬ್ಲಿಸಿಟಿ. ಹೇಳಿದ್ನಲ್ಲ, ಚೀತು ಅಂತಾರೆ ಇವೆಲ್ಲ ಮಾತಾಡಿದ್ರೆ.
ಸರ್, ಅವ್ರು ಇನ್ನೊಂದು ಮಾತು ಹೇಳಿದ್ದು, ಧರ್ಮ ಇಲ್ಲ ಅಂದ್ರೆ RSS ಇಲ್ವೇ ಇಲ್ಲ, RSS ಒಂದು ಶೂನ್ಯ ಅನ್ನುವಂಥದ್ದು ಕೂಡ ಹೇಳಿದ್ದಾರೆ.
ಅಲ್ಲ, ಧರ್ಮ ಇಲ್ಲ ಅಂತ ನಾವ್ ಯಾಕ್ರಿ ಅನ್ಕೋಬೇಕು? ಇಡೀ ಜಗತ್ತು ನಿಂತಿರೋದೇ ಇವತ್ತು ಧರ್ಮದ ಮೇಲೆ, ಅದು ಹಿಂದೂ ಧರ್ಮದ ಮೇಲೆ. ನಮ್ಮ ಧರ್ಮ ಹಿಂದೂ ಧರ್ಮ ಅಂತ ಹೇಳೋದಕ್ಕೆ ನಮಗೆ ಬಹಳ ಹೆಮ್ಮೆ ಇದೆ. ಇನ್ನೊಂದು ಮಾತು ಹೇಳ್ತೀನಿ, ನೀವು ಧರ್ಮದ ವಿಚಾರ ಬಂದ್ರೆ ಕೇವಲ ಹಿಂದೂ ಧರ್ಮಕ್ಕಷ್ಟೇ ನಾವು ಕೆಲಸ ಮಾಡ್ತಾ ಇಲ್ಲ. ಈ ಭಾರತದ ನೆಲದಲ್ಲಿ ಬೆಳೆದಿರ್ತಕ್ಕಂಥ ಅಷ್ಟೂ ಸಂಸ್ಕೃತಿಯ ಬಗ್ಗೆ ನಮ್ಮಲ್ಲಿ ಭಾರತೀಯ ಮುಸ್ಲಿಂ ಮಂಚ ಇದೆ, ಭಾರತೀಯ ಮುಸ್ಲಿಂ ಮಂಚ ಇದೆ ರೀ. ಅದರಲ್ಲಿ ಸಾವಿರಾರು ಜನ ಮುಸಲ್ಮಾನರ ಕಾರ್ಯಕರ್ತರಿದ್ದಾರೆ. ಈಗ UPA ಸರ್ಕಾರ ಸುಮಾರು ಸಮಯದಲ್ಲಿ ಸುಮಾರು 13,500 ಜನ ಮುಸಲ್ಮಾನರು ಪಾರ್ಲಿಮೆಂಟ್ ಮುಂದೆ ಹೋರಾಟ ಮಾಡಿದರು. ಭಾರತೀಯ ಮುಸಲ್ಮಾನ್ ಯಾವ ಹಿಂದೂ ಸಂಘಟನೆ ರೀ?
RSS ಒಂದು ದೇಶಭಕ್ತ ಸಂಘಟನೆ, RSS ಒಂದು ಸಾಮಾಜಿಕ ಸಂಘಟನೆ, ಇಡೀ ಸಮಾಜದಲ್ಲಿ ಪರಿವರ್ತನೆ ತರ್ತಕ್ಕಂಥ ಸಂಘಟನೆ. ಇದನ್ನೆಲ್ಲ ಅರ್ಥನೇನೆ 1934ರಲ್ಲಿ ಗಾಂಧೀಜಿ, 1939ರಲ್ಲಿ ಅಂಬೇಡ್ಕರ್ ಅವರು, 1949 52ರಲ್ಲಿ ವಲ್ಲಭಾಯ್ ಪಟೇಲ್ ಅವರು, 1962 63ರಲ್ಲಿ ನೆಹರು ಅವರು, 1965ರಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಅದಾದ ನಂತರ ಇಂದಿರಾ ಗಾಂಧಿ ಅವರು, ಮೊನ್ನೆ ಮೊನ್ನೆ ತಾನೇ ಪ್ರಣಬ್ ಮುಖರ್ಜಿ ಅವರು. ನಾನು ಕೇವಲ ಕಾಂಗ್ರೆಸ್ಸಿಗರ ಉದಾಹರಣೆ ಯಾಕೆ ಹೇಳ್ತಿದ್ದೀನಿ ಅಂದರೆ, ಈ ಕಾಂಗ್ರೆಸ್ ಬಚ್ಚಾಗಳೇ ಲುಚ್ಚ ಥರ ಮಾತಾಡ್ತಾ ಇರೋದು. ಹಾಗಾಗಿ ಅಂತಹ ಮಹನೀಯ ನಾಯಕರುಗಳೆಲ್ಲನೂ RSSನ ಗುಣಗಾನ ಮಾಡಿರ್ಬೇಕಾರೆ, ಇದು ಯಾರೋ ಹೇಳಿದ್ನಲ್ಲ, ಅವ್ರ ಅಪ್ಪನ ಹೆಸರು ಇಲ್ದಂಗೆ ಒಂದು ಗ್ರಾಮ ಪಂಚಾಯತಿ ಗೆಲ್ಲೋಕ್ಕೂ ಯೋಗ್ಯತೆ ಇಲ್ದಂಥ ವ್ಯಕ್ತಿ, ಆ ವ್ಯಕ್ತಿ ಏನನ್ನ ಬಡಬಡ ಅಂತ ಬಡಾಯಿಸ್ಕೊಂಡ್ರೆ ನೀವು ಬಂದು ನಮ್ಮಂಥವ್ರ ರೀ, ನಮ್ಮಂಥವ್ರ ನಾಲ್ಗೆಲ್ಲೂ ಕೆಲವು ಹೆಸರುಗಳು ಬರಬಾರ್ದು ರೀ.
ಸರ್, ಅದಾದ್ಮೇಲೆ ಅವರೇ ಹೇಳ್ತಾರೆ RSSಗೆ ಇತಿಹಾಸ ಅನ್ನೋದೇ ಇಲ್ಲ, ಇತಿಹಾಸ ಗೊತ್ತಿಲ್ದೇನೆ BJP ಅವರು ಏನೇನೋ ಮಾತಾಡ್ತಾರೆ, RSS ರಿಜಿಸ್ಟರೇ ಆಗಿಲ್ಲ, ಒಂದ್ ವೇಳೆ ರಿಜಿಸ್ಟರ್ ಆಗಿದ್ರೆ ಆ ಕಾಪಿ ನನಗೊಂದು ಕೊಡ್ಲಿ ಅಂತ ಕೂಡ ಕೇಳ್ತಾ ಇದ್ದಾರೆ.
ಅದನ್ನೇ ಹೇಳ್ತಲ್ಲ, ಇವು ಯಾವ ದೊಣ್ಣೆ ನಾಯಕರು ಇವ್ರಿಗೆ ಬಂದ್ಬಿಟ್ಟು ಕೊಡೋದಕ್ಕೆ? RSSನ ಇತಿಹಾಸ ನಾನು ಹೇಳ್ತೀನಿ. ಇತಿಹಾಸ ಯಾವತ್ತು ಹುಟ್ಟಿತ್ತು, ಅದರ ಅಧ್ಯಕ್ಷರು ಯಾರು, ಯಾರು ಸಂಸ್ಥಾಪಕರು ಯಾರು ಅಂತೇಳಿ. RSS ಹುಟ್ಟಿದ್ದು 1925ರಲ್ಲಿ. ಯಾರು ಅದನ್ನು ಸ್ಥಾಪನೆ ಮಾಡಿದ್ದು? ಡಾಕ್ಟರ್ ಹೆಡ್ಗೇವಾರ್ಜಿ, ಭಾರತದ ಅತ್ಯಂತ ದೊಡ್ಡ ಸ್ವಾತಂತ್ರ್ಯ ಹೋರಾಟಗಾರ. ನಿಮ್ಮ ಕಾಂಗ್ರೆಸ್ ಪಕ್ಷನ ಯಾರು ಸ್ಥಾಪನೆ ಮಾಡಿದ್ದು? ಯಾರ್ರೀ? A.O. Hume. ಒಬ್ಬ ಇಂಗ್ಲೀಷನ ಹತ್ರ ಪ್ರಾರಂಭ ಮಾಡ್ಕೊಂಡಿರ್ತಕ್ಕಂಥ ಗುಲಾಮಿ ಪಕ್ಷದಲ್ಲಿರೋ ನೀವು ದೇಶಭಕ್ತ ಸಂಘಟನೆ, ಭಾರತೀಯ ಒಬ್ಬ ಹೆಮ್ಮೆಯ ಭಾರತೀಯ ಸ್ಥಾಪನೆ ಮಾಡಿರ್ತಕ್ಕಂಥ RSS ಬಗ್ಗೆ ಮಾತಾಡೋದಾ? ಅದಕ್ಕೆ ರೀ ಹೇಳದ್ನಲ್ಲ, ಈ ಯೋಗ್ಯತೆ ಇಲ್ದರ ಬಗ್ಗೆ ಅದೇನಕ್ಕೆ ಪ್ರಶ್ನೆ ಕೇಳ್ತೀನಿ ನನಗಂತೂ ಅರ್ಥ ಆಗ್ತಿಲ್ಲ. ಹೇಳ್ರಿ, ಇವ್ರು ಚೀಪ್ ಇದಕ್ಕೋಸ್ಕರ ರೀ 4-5 ಮೀಡಿಯಾ ನನ್ನ ಬಗ್ಗೆ ಮಾತಾಡ್ತಾರೆ, 4-5 ದಿನ ಕ್ಯಾಮ್ರಾದಲ್ಲಿ ನನ್ನ ಹೆಸರು ಕಾಣುತ್ತೆ. ಇದೊಂದು ಚೀಪ್ ಪಬ್ಲಿಸಿಟಿ ಬಿಟ್ರೆ ಆ ಮನುಷ್ಯನಿಗೆ RSS ಬಗ್ಗೆ ಮಾತಾಡ್ತಕ್ಕಂಥ ಯೋಗ್ಯತೆನೂ ಇಲ್ಲ, ಮಾತಾಡಿದ್ರೆ ಅದರಿಂದ ಏನು ಎಫೆಕ್ಟು ಆಗೋದಿಲ್ಲ. ಹೇಳಿದ್ನಲ್ಲ, ಸ್ವಾತಂತ್ರ್ಯ ಪೂರ್ವದಲ್ಲೂ RSSನ ಬ್ಯಾನ್ ಮಾಡಬೇಕು ಅಂತಾಯ್ತು. ಇವ್ರ ಅಪ್ಪವ್ರ ಅಪ್ಪ ಇದ್ರಲ್ಲ, ಬ್ಯಾನ್ ಮಾಡಿದ್ರು. ಏನಾಯಿತು? ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಕೊಟ್ಬಿಟ್ಟು ವಾಪಸ್ ತೆಗೆದ್ರು. RSS ಯಾವತ್ತೂ ಹೋಗಿ ಕೇಳಲಿಲ್ಲ. ಇವ್ರ ಅಜ್ಜಿ ಇದ್ರಲ್ಲ, ಅವರು ಬ್ಯಾನ್ ಮಾಡಿದ್ರು. ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಕೊಟ್ಬಿಟ್ಟು ಮತ್ತೆ ವಾಪಸ್ ತೆಗೆದ್ರು. ಇವರ ತಾತ ಒಬ್ರು ಇದ್ರಲ್ಲ ನರಸಿಂಹರಾವು, ಅವರು ಬ್ಯಾನ್ ಮಾಡಿದ್ರು. ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಕೊಟ್ಬಿಟ್ಟು ವಾಪಸ್ ತೆಗೆದ್ರು. ನಿಮ್ಮ ತಾತಂಗು ಮುತ್ತಾತ ಇನ್ನು ದೇಶದಲ್ಲಿ ಬರೋದೇ ಇಲ್ಲ ಬಿಡಿ ಇವರು. ಹೀಗಾಗಿ ನಿಮ್ಗೆ ಏನನ್ನ ಯೋಗ್ಯತೆ ಇದ್ರೆ RSSನ ಮುಟ್ಟು ನೋಡಿ, ಗೊತ್ತಾಗುತ್ತೆ ಏನಾಗುತ್ತೆ ಅಂತ ಹೇಳಿ.
RSSನ ಗಣವೇಶ ಹಾಕೊಂಡ್ರೆ ಸೇಫ್ಟಿ ಅನ್ನೋ ಫೀಲ್ ಅಲ್ಲಿ ಇದ್ದಾರೆ BJP ಅವರು.
ಅಲ್ಲ ರೀ, ಗಣವೇಶ ನಮ್ಮ ಅವಿಭಾಜ್ಯ ಅಂಗ ನೋಡಿ. ಕೇವಲ BJP ಅಲ್ಲ, ನಾನು ಅದೊಂದು ತಪ್ಪು ಕಲ್ಪನೆ ಎಲ್ಲರಿಗೂ ಬಂದ್ಬಿಟ್ಟಿದೆ. RSS ಅಂದರೆ BJP, BJP ಅಂದರೆ RSS ಅಂತೇಳಿ. RSS ಅಲ್ಲಿ 64 ಬಹಳ ದೊಡ್ಡ ಆರ್ಗನೈಸೇಷನ್ಗಳಿದೆ, ಸುಮಾರು ನೂರಾರು ಸಣ್ಣ ಪುಟ್ಟ ಆರ್ಗನೈಸೇಷನ್ಗಳಿದೆ. ಈ 64 ಬಹಳ ದೊಡ್ಡ ಆರ್ಗನೈಸೇಷನಲ್ಲಿ ಒಂದು BJP ಅಷ್ಟೇನೆ. ಸೊ ಹಾಗಾಗಿ ಈ ಬೇರೆ ಬೇರೆ ಹೇಗೆ ಸಂಘಟನೆಗಳಿದಾವೆ ಹಾಗೆ BJP ಕೂಡ ಒಂದು ಸಂಘಟನೆ, ಇಂಡಿಪೆಂಡೆಂಟ್ ಆಗಿರ್ತಕ್ಕಂಥ ಸಂಘಟನೆ. ಹಾಗಾಗಿ RSS ಆಗಲಿ ಅಥವಾ RSS ಗಣವೇಶ ಆಗಲಿ, ಹಿಂದುತ್ವ ಆಗಲಿ, ಭಾರತೀಯತೆ ಆಗಲಿ, ಸಂಸ್ಕೃತಿ ಆಗಲಿ, ಎಲ್ಲವೂ ಕೂಡ ನಮಗೆ ಹೆಮ್ಮೆನೆ. ತಿಲಕ ಇಟ್ಕೊಳ್ಳೋದು ನಮಗೆ ಹೆಮ್ಮೆನೆ, ಆಯ್ತಲ್ಲ? ಅದೇ ರೀತಿ ಪೂಜೆ ಮಾಡ್ತಕ್ಕಂಥ ಹೆಮ್ಮೆನೆ, ಅದೇ ರೀತಿ ಗಣವೇಶ ಹಾಕೊಳ್ತಕ್ಕಂಥದ್ದು ನಮ್ಮ ಹೆಮ್ಮೆನೆ. ಅದಕ್ಕೆ ನಮ್ಮ ನಾಯಕರುಗಳು ಹೇಳಿದ್ದು ಗಣವೇಶ ಹಾಕೊಂಡು ನಾವು ಇದಕ್ಕೆ ಬರ್ತೀವಿ ಅಂತೇಳಿ. ಅಲ್ಲ ರೀ, ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋರ್ನ ಕುಕ್ಕರ್ ಬ್ಲಾಸ್ಟ್ ಮಾಡೋರ್ನ ಬ್ರದರ್ ಅಂತಕ್ಕಂಥ ಇವರು ನಮ್ಮ ಬಗ್ಗೆ ಮಾತಾಡ್ತಕ್ಕಂಥ ಯೋಗ್ಯತೆ ಇದೆಯಾ ಅವ್ರಿಗೆ?
ಕೊನೆಯದಾಗಿ ಸರ್, ದಲಿತ ಸಂಘಟನೆಗಳು ಇನ್ನು ಉಳಿದ ಸಂಘಟನೆಗಳು ಒಂದು ವೇಳೆ ದೊಣ್ಣೆಯನ್ನ ಇಟ್ಕೊಂಡ್ರೆ ಇದೇ ಬಿಜೆಪಿ ಸಂಘಟನೆಗಳು ಪ್ರಶ್ನೆ ಮಾಡ್ತಾರೆ. ಆದ್ರೆ ಈಗ ಇವ್ರು ಇಟ್ಕೊಂಡ್ರೆ ಯಾಕೆ ಪ್ರಶ್ನೆ ಮಾಡುವಂತಿಲ್ಲ?
ಅಲ್ಲ ರೀ, ಯಾವ ದಲಿತ ದೊಣ್ಣೆ ನೇಗಿಲು ಇವೆಲ್ಲವೂ ನಮ್ಮ ಅವಿಭಾಜ್ಯ ಅಂಗಗಳು ಇವರೇ. ಯಾವ ದಲಿತ ಸಂಘಟನೆ ಇವ್ರು ಯಾರು ಈ ದಲಿತ ಸಂಘಟನೆ ಪ್ರಶ್ನೆ ಕೇಳೋದಕ್ಕೆ ದೊಣ್ಣೆ ಹಿಡ್ಕೋಬೇಡಿ ಅಂತೇಳಿ ಯಾರು ಪ್ರಶ್ನೆ ಮಾಡೋದಕ್ಕೆ ಇವ್ರು ಯಾರು ಅಂತೇಳಿ ಹೇಳಿದ್ನಲ್ಲ. ಹಾಗಾದ್ರೆ ನೇಗಿಲು ಹಿಡ್ಕೊಂಡ್ರೆ ನಾಳೆ ನೇಗಿಲಿಗೂ ಪ್ರಶ್ನೆ ಮಾಡ್ಲಿಕ್ಕೆ ಸಾಧ್ಯನಾ? ನೀವು ಕ್ಯಾಮ್ರಾ ಹಿಡಿತೀರಿ, ಕ್ಯಾಮ್ರಕ್ಕೂ ಪ್ರಶ್ನೆ ಮಾಡ್ಲಿಕ್ಕೆ ಸಾಧ್ಯನಾ? ಮೈಕ್ ಹಿಡಿತೀರಿ, ಮೈಕು ಪ್ರಶ್ನೆ ಮಾಡೋಕ್ಕೆ ಸಾಧ್ಯನಾ? ನೋಡಿ, ಭಾರತ ಒಂದು ಸ್ವಾತಂತ್ರ್ಯವಾದಂತಹ ದೇಶ, ಸಂವಿಧಾನ ಬಹಳ ಸ್ವಾತಂತ್ರ್ಯವಾದಂತಹ ಹಕ್ಕು ಕೊಟ್ಟಿದೆ. ಹಾಗಾಗಿ ನೀವು ಬೆಂಕಿಪಟ್ಟಣವನ್ನು ಬೆಂಕಿ ಇಡೋದಕ್ಕೂ ಉಪಯೋಗಿಸ್ಬೋದು, ಅಡುಗೆ ಮಾಡೋದಕ್ಕೂ ಉಪಯೋಗಿಸ್ಬೋದು. ಅಡುಗೆ ಮಾಡೋಕೆ ಉಪಯೋಗಿಸ್ತಿರುವಂತಹ ಬೆಂಕಿಪಟ್ಟಣನ ನೀವು ಬೆಂಕಿ ಇಡೋಕೆ ಹೋಗ್ತೀರ ಅಂತ ಹೇಳಿದ್ರೆ ಆ ಮನಸ್ಥಿತಿ ಎಂಥದ್ದು ಹೇಳ್ರಿ? ಚೀಪ್ ಮೆಂಟಾಲಿಟಿ ರೀ. ನೀವು ಯಾಕೆ ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಂತೀರಿ?
ಕೊನೆಯದಾಗಿ ಸರ್, ಈ ಹಿಂದೆ DK Shivakumar ಅವರು ಸದನದಲ್ಲಿ RSS ಗೀತೆಯನ್ನ ಹಾಡಿ ಒಂದಷ್ಟು ಜನಕ್ಕೆ ಅವಮಾನ ಆಗಿತ್ತು ಅನ್ನುವಂಥದ್ದು ನೀವು ನೋಡಿರ್ಬೋದು ಸಾಮಾಜಿಕ ಜಾಲತಾಣದಲ್ಲಿ. ಅದಾದ ಮೇಲೆ ನಿನ್ನೆ ದಿನ ಆಗಿರುವಂತಹ, ಮೊನ್ನೆ ದಿನ ಆಗಿರುವಂತಹ ಒಂದಷ್ಟು ಬೆಳವಣಿಗೆ ನೋಡಿರ್ಬೋದು ನೀವು. ಮುನಿರತ್ನ ಅವರಿಗೆ ಕರಿಟೋಪಿ ಬಾಯಿಲ್ಲಿ ಅನ್ನುವಂಥದ್ದು ಇದು ಎಲ್ಲೋ ಒಂದ್ ಕಡೆ ಅವಮಾನ ಮಾಡಿರುವ ಹಾಗೆ ಕಾಣಿಸ್ತಾ ಇದೆ RSS ಅವರಿಗೆ. ಏನ್ ಹೇಳ್ತೀರಾ?
ಅಲ್ಲಲ್ಲ ನೋಡಿ, ಅದನ್ನೇ ಹೇಳೋದು, ನಮ್ಮ ನಾಲ್ಗೆ ಯಾವತ್ತೂ ನಮ್ಮ ಪರಂಪರೆಯನ್ನು, ನಮ್ಮ ಯೋಗ್ಯತೆಯನ್ನು ತೋರಿಸುತ್ತೆ. ಒಬ್ಬ ಕೊತ್ವಾಲ್ ಶಿಷ್ಯನ ನಾಲ್ಗೆಯಿಂದ ಇನ್ನೇನ್ರಿ ಎಕ್ಸ್ಪೆಕ್ಟ್ ಮಾಡ್ತೀರಾ? ಏನು ಎಕ್ಸ್ಪೆಕ್ಟ್ ಮಾಡ್ತೀರಾ ಹೇಳಿ? ಅದೊಂದು ರೌಡಿ ಪ್ರಪಂಚದಲ್ಲಿ ಬಂದಿದ್ದು, ಏನೋ ಅದೃಷ್ಟ ಚೆನ್ನಾಗಿತ್ತು, ಜನನಾಯಕರಾಗ್ಬಿಟ್ರು. ಅದರ ಒಳಗಡೆ ರಕ್ತದಲ್ಲಿ ಇದೆಯಲ್ಲ ಆ ಕೊತ್ವಾಲ್ ರಕ್ತ, ಅದಿನ್ನೂ ಹೋಗಿಲ್ಲ. ಅದು ನಾಲ್ಗೆಲ್ಲ ಆವಾಗ ಅವಾಗ ಪ್ರತ್ಯಕ್ಷ ಆಗ್ತಲೇ ಇರ್ತದೆ. ಹಾಗಾಗಿ ಅವರ ಯೋಗ್ಯತೆಯನ್ನು ಅವ್ರ ನಾಲ್ಗೆ ಸೂಚಿಸ್ಕೊಂಡೋಗುತ್ತೆ. ಅದಕ್ಕೆ ನಾವ್ಯಾಕೆ ಮಾತಾಡಬೇಕು ಹೇಳಿ? ಇವ್ರಿಗೇನೋ ದಮ್ಮು ತಾಕತ್ತು ಇದ್ರೆ ಇದೇ ಮಾತ್ರ ಜಮೀರ್ ಅಹಮದ್ಗಳು, ಏ ಬಿಳಿ ಟೋಪಿ ಜಮೀರ ಬಾಯಿಲಿ ಅಂತ ಕರೀಲಿ. ಇದೆಯಾ ಮೀಟ್ರ್ ಇದೆಯಾ DK Shivakumar ಅವರೇ? ಏನೋ ದೊಡ್ಡ ದೊಣ್ಣೆ ನಾಯಕ ಅಂತಾರೆ ಹೇಳ್ತೀರಲ್ಲ, ಹೇಳಿ. ನಿಮ್ಗೆ ದಮ್ಮು ತಾಕತ್ತು ಇದ್ರೆ ಇದೇ ಜಮೀರ್ಗೋ ಇದೇ ನಿಮ್ಮ ನಜೀರ್ಗೋ ಈ ಮಾತನ್ನು ಹೇಳಿ, ಬಿಳಿ ಟೋಪಿ ಸಾಬಣ್ಣ ಬಾಯಿಲಿ ಅಂತ ಹೇಳಿ. ಆಗ ನಿಮ್ಮನ್ನ ಗಂಡಸು ಅಂತ ಒಪ್ಕೊಂತೀವಿ ನಾವು.
ಸರ್, ಇದಾದ ಬಳಿಕ ಕೇರಳದಲ್ಲಿ ಒಬ್ರು ಡೆತ್ ಆಗಿರುವಂತದ್ದು, ಅದಾದ್ಮೇಲೆ ಲೈಂಗಿಕ RSS ನಿಂದ ಲೈಂಗಿಕ ಕಿರುಕುಳ ಕೂಡ ಆಗ್ತಾ ಇರುವಂತದ್ದು ಅನ್ನುವಂತ ಆರೋಪ ನೀವು ಕೇಳಿರ್ತೀರಿ. ಏನ್ ಸರ್, ಏನ್ ಹೇಳ್ತೀರಿ?
RSS 100 ವರ್ಷ ತುಂಬಿತು ಐಶ್ವರ್ಯ, ಮೊನ್ನೆ 2ನೇ ತಾರೀಕು 100 ವರ್ಷ ತುಂಬಿತು.
100 ವರ್ಷದಲ್ಲಿ ಸಾವಿರಾರು ಜನ, ಲಕ್ಷಾಂತರ ಜನ ಕಾರ್ಯಕರ್ತರು ಬಂದರು. ಒಬ್ಬರಿಗೆ 1 ರೂಪಾಯಿಯಿಂದ ಹಣಕಾಸಿನ ಲಾಭ ಇಲ್ಲ. ಎಲ್ಲರೂ ಸ್ವಂತವಾಗಿ ಬಂದಿದ್ದಾರೆ. ಸ್ವಂತ ಮನೆ ಮಠ ಬಿಟ್ಟು ಕೆಲಸ ಮಾಡೋರು ಇರ್ತಾ ಇದ್ದಾರೆ, ಅಥವಾ ನಮ್ಮ ರೀತಿ ಮನೇಲೇ ಇದ್ಕೊಂಡು ಸಂಸಾರಸ್ಥ ಜೀವನವನ್ನು ನಡೆಸ್ಕೊಂಡು RSSಗೆ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿವರೆಗೂ ಯಾರಾದರೂ ಒಬ್ಬನೇ ಒಬ್ಬ ವ್ಯಕ್ತಿ, ಇಷ್ಟು ವರ್ಷ ನಾನು ಹೇಳ್ತೀನಿ, 100 ವರ್ಷದ ಇತಿಹಾಸದಲ್ಲಿ I am ex RSS ಅಂತ ಇಲ್ಲಿವರೆಗೂ ಯಾರೂ ಹೇಳಿಲ್ಲ. I am ex Swayam Sevak ಅಂತ ಯಾರೂ ಹೇಳಿಲ್ಲ. Once Swayam Sevak is always a Swayam Sevak. ಒಂದು ಸರಿ ಸಂಘದ ಶಾಖೆ ಒಳಗಡೆಗೆ ಬಂದೆ ಅಥವಾ ಸಂಘದ ಸಂಪರ್ಕಕ್ಕೆ ಬಂದರೆ ಸಾಯೋವರೆಗೂ ಸಂಘದ ಸಂಪರ್ಕದಲ್ಲಿ ಯಾಕಿರ್ತಾರೆ ಅಂತ ಹೇಳಿದ್ರೆ, ಸಂಘದಲ್ಲಿರ್ತಕ್ಕಂತಹ ರೀತಿ ನೀತಿ ಶಿಸ್ತು ದೇಶಭಕ್ತಿ. ಇಂಥವ್ರ ಮೇಲೆ ಯಾವ್ಯಾವುದೋ ಸಣ್ಣ ಪುಟ್ಟ ಆರೋಪ ಮಾಡಿದ್ರೆ ಅದು ಯಾವುದೋ ಏನೋ ಇನ್ಸ್ಟಾಗ್ರಾಮಲ್ಲಿ ಬಂದಂತೆ ಅವ್ರು ಹೆಂಗೆ ಸತ್ತ ಅನ್ನೋದು ಈಗಾಗಲೇ ಡೌಟ್ ಶುರುವಾಗಿದೆ. ಅವನು ಸತ್ನ ಅಥವಾ ಸಾಯಿಸಿದ್ರ, ಅವನು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದ್ನ ಅಥವಾ ಪೋಸ್ಟ್ ಮಾಡಿಸಿದ್ರ ಅಥವಾ ಬೇರೆಯವರು ಪೋಸ್ಟ್ ಮಾಡಿದ್ರ. ಇವತ್ತು ಕೇರಳದಲ್ಲಿ ಸುಮಾರು 6,500 7,000 ಶಾಖೆಗಳು ನಡೀತಾ ಇದೆ. ಇವತ್ತಿಂದಲ್ಲ, 85 ವರ್ಷದಿಂದ ಶಾಖೆಗಳು ನಡೀತಾ ಇದೆ. ಪ್ರತಿ ಶಾಖೆನಲ್ಲಿ ಇವತ್ತಿನವರೆಗೂ ಆ ಮರಿ ಮೊಮ್ಮಗನು ಕೂಡ ಶಾಖೆಯಲ್ಲಿದ್ದಾನೆ, ಮುತ್ತಾತ ಕೂಡ ಶಾಖೆಯಲ್ಲಿದ್ದಾರೆ. ಯಾರಿಗೂ ಆಗದೆ ಇರ್ತಕ್ಕಂತಹ ನೋವು, ಯಾರಿಗೂ ಆಗದೆ ಇರ್ತಕ್ಕಂಥದ್ದು ಯಾವುದೋ ಒಬ್ಬ ಹುಡುಗನಿಗಾಗಿದೆ. ಆ ಹುಡುಗ ಅದು ಹೇಳ್ದೆ ಇಷ್ಟು ವರ್ಷ ಹೇಳ್ದೆ ಇರೋದು 20 ಅವರಿಗೆ 5 ವರ್ಷ 6 ವರ್ಷದಿಂದ ಶುರುವಾಯಿತು ಅಂತೇನೋ ಹೇಳ್ತಿರ್ತಾರೆ. ಒಂದು ವಿಷಯ ಬಂದಿದೆ. 20 ವರ್ಷ ಯಾವತ್ತೂ ಬಾಯ್ ಬಿಡದೆ ಇರೋರು, ಇಂಜಿನಿಯರಿಂಗ್ ಮಾಡ್ಬೇಕಾದ್ರೂ ಬಾಯ್ ಬಿಡದೆ ಇರೋರು, ಇದ್ದಕ್ಕಿದ್ದಾಗ ಇದೊಂದು ವಿಷಯಕ್ಕೆ ಸೂಸೈಡ್ ಮಾಡ್ಕೊಂಡಂತೆ. ಸೂಸೈಡ್ ಮಾಡ್ಕೊಳ್ಳೋಕೆ ಮುಂಚೆ ಇದು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಹೋಯ್ತಂತೆ. ಈಗ ಇಡೀ ಆ ಸಾವಿನ ಸುತ್ತನೇ ಅನುಮಾನ ಬಂದಿದೆ. ಅದಕ್ಕೋಸ್ಕರನೇ ಅಲ್ಲಿ RSSನ ಜನರಲ್ ಸೆಕ್ರೆಟರಿ ಅವರು ಇನ್ವೆಸ್ಟಿಗೇಷನ್ ಆಗಬೇಕಿದ್ದು, ಥರೋ ಇನ್ವೆಸ್ಟಿಗೇಷನ್ ಆಗಬೇಕು ಅಂತ ಹೇಳ್ತಾರೆ. ನಾವು ಕೂಡ ಅದನ್ನೇ ಕೇಳ್ತಿರ್ತಕ್ಕಂಥದ್ದು, ಥರೋ ಇನ್ವೆಸ್ಟಿಗೇಷನ್ ಆಗಲಿ, ಹಾಲು ಯಾವುದು ನೀರು ಯಾವುದು ಆಚೆ ಕಡೆ ಬರಲಿ, ಇದ್ರ ಹಿಂದೆ ಇರ್ತಕ್ಕಂಥ ಷಡ್ಯಂತ್ರ ಕೂಡ ಆಚೆ ಕಡೆಗೆ ಬರಲಿ. RSS ಇನ್ನು 200 ವರ್ಷ ಅಲ್ಲ, ಇನ್ನು 1000 ವರ್ಷ ಆದರೂ ಕೂಡ RSSನ ಜೀವನದಲ್ಲಿ ಒಂದು ಕಪ್ಪು, ಸಣ್ಣ ಕಪ್ಪು ಚುಕ್ಕೆ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಅಕಸ್ಮಾತ್ ಇದ್ದಿದ್ರೆ 156 ರಾಷ್ಟ್ರಗಳಲ್ಲಿ ಕೋಟ್ಯಾಂತರ ಜನ RSSನ ತಮ್ಮ ಜೀವನವಾಗಿ ಸ್ವೀಕರಿಸ್ತಾ ಇರಲಿಲ್ಲ. ಐಶ್ವರ್ಯ.
ಓಕೆ ಓಕೆ ಸರ್, ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ? RSS ban ಆಗುತ್ತೋ ಆಗಲ್ವೋ ಅನ್ನುವಂಥದ್ದು ವೀಕ್ಷಕರಿಗೆ ಏನ್ ಹೇಳ್ತೀರಾ?
<laughs> ನೋಡಿ, ಒಂದು ಸಾಮಾಜಿಕ ಸಂಘಟನೆಯನ್ನ ಬ್ಯಾನ್ ಮಾಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ. ಇವರು, ಇವರಪ್ಪ, ಇವ್ರ ಅಜ್ಜ, ಇವ್ರ ಮೊಮ್ಮಗ, ಮರಿಮಗ, ಇನ್ಯಾರೇ ಬಂದರೂ ಇವ್ರು ಕೇಂದ್ರ ಸರ್ಕಾರದಲ್ಲಿ ಬರಲ್ಲ. ರಾಜ್ಯ ಸರ್ಕಾರದಲ್ಲಿ ಇವ್ರು ಇರೋ ತನಕ ಇನ್ನು 2 ವರ್ಷ, ಕಡೆಯೇ 2 ವರ್ಷ ಅವ್ರು ಜೀವನ ಮಾಡ್ತಾರೆ. ಪಬ್ಲಿಸಿಟಿಗೋಸ್ಕರ ಅವು ಇವು ಆಟಾಡ್ತಿರ್ತಾರೆ. RSSನ ಕೂದಲನ್ನು ಕೊಂಕೋದಕ್ಕೆ ಇವ್ರ ಕೈಲಾಗಲ್ಲ. ಅಕಸ್ಮಾತ್ ಕೊಂಕುದ್ರು ಕೂಡ ಯಾವ ರೀತಿ ರಾವಣ ಆಂಜನೇಯನ ಶಕ್ತಿ ಗೊತ್ತಿಲ್ದಂಗೆ ಆಂಜನೇಯನ ಬಂಧಿಸೋದಕ್ಕೆ ಹೋದಾಗ ಲಂಕೆನಲ್ಲಿ ಏನಾಯ್ತು ಹೇಳಿ? ಲಂಕೆನ ಸುಟ್ಟು ಭಸ್ಮ ಆಯಿತು. ಸಿದ್ದರಾಮಯ್ಯನವರೇ, ಮತ್ತೆ ಮತ್ತೆ ಆ ಕತೆ ಓದಿ. ರಾವಣ ಆಂಜನೇಯನ ಶಕ್ತಿಯನ್ನು ಹಿಡಿದ ಗೊತ್ತಿಲ್ಲದೆ ಬಂಧಸಕ್ಕೆ ಹೋದಾಗ ಏನಾಯ್ತಲ್ಲ, ಅದೇ ಕಾಂಗ್ರೆಸ್ ಪಕ್ಷಕ್ಕೂ ಆಗುತ್ತೆ. ಸುಟ್ಟು ಭಸ್ಮ ಆಗೋಗ್ತೀರ RSS ಸುದ್ದಿಗೆ ಬಂದ್ರೆ.
Thank you so much sir. Yes sir, ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಚಂದ್ರಶೇಖರ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ಐಶ್ವರ್ಯಗೌಡ, Speed News Kannada, ಬೆಂಗಳೂರು.